ಕೆಂಗೇರಿ ಉಪನಗರದಲ್ಲಿ ಸಾಯಿಬಾಬಾ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಗುರು ಪೌರ್ಣಿಮೆ ಕಾರ್ಯಕ್ರಮನ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇಲ್ಲಿ ಸ್ಥಳೀಕರಾದಂಥ ನಮ್ಮ MLA Somashekar ಅವರು ಮತ್ತೆ ಶೋಭಾ ಕರಂದ್ಲಾಜೆ ಅವರು, ನಮ್ಮ ಪ್ರಮುಖ ಅಂದರೆ ಕೆಂಗೇರಿ ಭಾಗದ ಪ್ರಮುಖರೆಲ್ಲರೂ ಕೂಡ ನಮ್ಮ ದೇವಸ್ಥಾನದಲ್ಲಿ ಭಾಗವಹಿಸಿ ಒಂದು ಅನ್ನದಾನ ಕಾರ್ಯಕ್ರಮನ ಒಂದು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ.
ಗುರು ಪೂರ್ಣಿಮೆಯನ್ನ ಆಚರಣೆ ಮಾಡಲಾಗ್ತಾ ಇದೆ. ವಿಶೇಷತೆಗಳೇನು ಅಂತ ಎಲ್ಲರಿಗೂ ತಿಳಿದೇ ಇದೆ. ಗುರುಗಳಿಗೆ ಭಕ್ತಿ ಸಮರ್ಪಣೆಯನ್ನು ಅರ್ಪಿಸ್ತಕ್ಕಂಥದ್ದು, ಕೃತಜ್ಞತೆ ಅರ್ಪಿಸ್ತಕ್ಕಂಥದ್ದು ಈ ಗುರು ಪೂರ್ಣಿಮೆಯ ವಿಶೇಷವಾಗಿದೆ. ಪ್ರತಿ ವರ್ಷದಂತೆ ಈ ಟ್ರಸ್ಟ್ನ ಪದಾಧಿಕಾರಿಗಳು ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಬೆಳಿಗ್ಗೆ 6ರಿಂದ ಸಂಜೆ 10 ಗಂಟೆವರೆಗೂ ಕೂಡ ಪ್ರಸಾದ ವಿನಿಯೋಗ ನಡೀತಾ ಇರ್ತದೆ.
ಕೆಂಗೇರಿ ಸಾಯಿಬಾಬಾ ದೇವಸ್ಥಾನ ಗುರು ಪೂರ್ಣಿಮೆ ವರ್ಷ ವರ್ಷನೂ ಜನಗಳ ಆಶೀರ್ವಾದದಿಂದ ಆರಾಧನೆಯನ್ನು ನೆರವೇರಿಸಿಕೊಂಡು ಬರ್ತಾ ಇದ್ದಾರೆ ನಮ್ಮ ಮುಖಂಡರುಗಳು.
ಸಾಯಿಬಾಬಾ ದೇವಸ್ಥಾನದಲ್ಲಿ ಅನ್ನದಾನ ನಡೀತದೆ. ಬಹಳ ವಿಶೇಷವಾದಂತ ಪೂಜೆಗಳು ನಡೆಯುತ್ತದೆ. ಹಾಗಾಗಿ ಈ ದಿನ ವಿಶೇಷವಾಗಿ ಪೂಜೆ ನೆರವೇರಿಸ್ತಾ ಇದ್ದೀವಿ. ಹಾಗೆ ಜನಸಾಗರವಾಗಿ ಹರಿದು ಬರುತ್ತಿದೆ. ಸುಮಾರು 10ರಿಂದ 20 ಸಾವಿರ ಜನಗಳನ್ನು ಸೇರಿ ಇದು ಅನ್ನದಾನ ಸಹ ಕೂಡ ಏರ್ಪಡಿಸಲಾಗಿದೆ.
ನಮಸ್ಕಾರ. ನಾಡಿನ ಜನತೆಗೆ ಗುರು ಪೂರ್ಣಿಮೆಯ ಶುಭಾಶಯಗಳು. ನಮ್ಮ ಶಾಲೆಯಲ್ಲಿ ಇವತ್ತು ಗುರುಪೂರ್ಣಿಮೆಯನ್ನ ಆಚರಿಸ್ತಾ ಇದ್ದೀವಿ. ಎಲ್ಲ ಗುರುಪೂರ್ಣಿಮಾ ಅಂತ ಅಂದ್ರೆ ಬರೀ ನಾವು ಬರೋದು, ಆಮೇಲೆ ಒಂದು ಮಕ್ಕಳ ಹತ್ರ ರೆಗ್ಯುಲರ್ ಆಗಿ ಇದ್ ಮಾಡ್ಕೊಂಡು ಹೋಗೋದು ಅದಷ್ಟೇ ಅಲ್ಲ, ಗುರುಗಳಿಗೆ ಇವತ್ತಿನ ದಿನ ಸಂದಬೇಕಾದಂತಹ ಅವರಿಗೆ ಗೌರವವನ್ನ ನಾವು ಸಲ್ಲಿಸ್ಬೇಕಾಗತ್ತೆ. ವಿದ್ಯೆಯನ್ನ ಹೇಳ್ಕೊಡೋದು ಅಷ್ಟೇ ಅಲ್ಲ, ಅವರಿಗೆ ಮುಂದಿನ ಜೀವನಕ್ಕೆ ಅವರಿಗೆ ಸರಿ ಮಾರ್ಗವನ್ನ ತೋರಿಸ್ಕೊಳ್ಳೋದು ಗುರುಗಳ ಒಂದು ಮುಖ್ಯವಾದ ಕರ್ತವ್ಯ ಆಗಿರುತ್ತೆ. ನಮ್ಮ ನಾಡಿನ ಮಕ್ಕಳಿಗೆ ಏನೆಂದರೆ ಗುರುಗಳಿಗೆ ಗೌರವ ಅಂದ್ರೆ, ಗುರುಗಳು ಅಂದ್ರೆ ಎಲ್ಲಾ ದೊಡ್ಡವರಿಂದನೂ ಒಂದೊಂದು ಕಲಿಯೋದಿದ್ದೇ ಇರುತ್ತೆ. ಸೊ ಪ್ರತಿಯೊಬ್ಬರು ದೊಡ್ಡವರಿಂದ ಒಂದು ಒಳ್ಳೆಯದನ್ನ ನೀವು ಕಲಿತಾಗ ಅವರು ನಿಮ್ಮ ಗುರುಗಳಾಗ್ತಾರೆ. ಅದನ್ನ ನಿಮ್ಮ ಜೀವನದಲ್ಲಿ ಒಳ್ಳೆಯತನವನ್ನ ಅಳವಡಿಸ್ಕೊಂಡು ನಿಮ್ಮ ಜೀವನದಲ್ಲಿ ನೀವು ನಿಮ್ಮ ಫ್ಯೂಚರ್ ಅಲ್ಲಿ ಚೆನ್ನಾಗಿರ್ಬೇಕು ಅಂತ ನಾನು ಇವತ್ತು ಗುರುಗಳಲ್ಲಿ, ಎಲ್ಲಾ ಗುರುಗಳಲ್ಲಿ ನಾನು ಬೇಡ್ಕೊಳ್ತೀನಿ.
ತಸ್ಮೈ ಶ್ರೀ ಗುರವೇ ನಮಃ. ಆಚಮ್ಯ ಓಂ ಗುರವೇ. ಓಂ ಶಿವಾಯ ನಮಃ. ಓಂ ಮಹೇಶ್ವರಾಯ ನಮಃ. ಓಂ ಶಂಭವೇ ನಮಃ. ಓಂ ಪಿನಾಕಿನೇ ನಮಃ. ಓಂ ಶಶಿಶೇಖರಾಯ ನಮಃ. ಓಂ ದೇವಾಯ ನಮಃ. ಓಂ ವಿರೂಪಾಕ್ಷಾಯ ನಮಃ. ಓಂ ಕಪರ್ದಿನೇ ನಮಃ. ಓಂ ನೀಲಲೋಹಿತಾಯ ನಮಃ. ಓಂ ಶಂಕರಾಯ.
ಇಂತಹ ದಿನ ನಮ್ಗೆಲ್ಲ ಗೊತ್ತು, ನಮ್ಮ ಮುಂದೆ ಗುರು ಇರಬೇಕು, ನಮ್ಮ ಹಿಂದೆ ಗುರಿ ಇರಬೇಕು ಅಂತ. ಹಾಗಾಗಿ ಅಂತಹ ಶ್ರೇಷ್ಠವಾದಂತಹ ಬಂಡೆಮಠ ನಮ್ಮ ಕ್ಷೇತ್ರದಲ್ಲಿರೋದೇ ನಮ್ಮ ಸೌಭಾಗ್ಯ.
ಗುರುಪೂರ್ಣಿಮೆಯ ಶುಭಾಶಯಗಳನ್ನ ಹೇಳ್ತಾ, ಇವತ್ತು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎಸ್ ಟಿ ಸೋಮಶೇಖರ್ ಅವರ ಅಭಿಮಾನಿಗಳಾಗಿ ನಮ್ಮ ಕ್ಷೇತ್ರದಲ್ಲಿರುವಂತಹ ಗುರುಗಳಿಗೆ ಗುರು ನಮನವನ್ನ ಸಲ್ಲಿಸಲು ಇವತ್ತು ನಾವು ಬಂಡೆಮಠಕ್ಕೆ ಬಂದಿದ್ದೀವಿ.
ಕತ್ತಲಿನಿಂದ ಬೆಳಕಿನೆಡೆಗೆ ಕರೆದೊಯ್ಯುವಂತಹ ಒಂದು ಶ್ರೇಷ್ಠವಾದಂತಹ ಶಕ್ತಿ, ಅದನ್ನ ನಾವು ವ್ಯಕ್ತಿ ಅಂತ ಹೇಳೋಕ್ ಸಾಧ್ಯ ಇಲ್ಲ, ಅದು ಶಕ್ತಿ. ಹಾಗಾಗಿ ಪೂಜ್ಯ ಗುರುಗಳ ನಮನವನ್ನ ನಾವು ಮಾಡುವಂತಹ ದಿನ. ನಮಗೆ ಹತ್ತು ಹಲವಾರು ಬಾರಿ ಎಷ್ಟೋ ಸಂದರ್ಭಗಳಲ್ಲಿ ಮಾರ್ಗದರ್ಶನವನ್ನ ನೀಡಿರ್ತಾರೆ, ಎಷ್ಟೋ ವಿಚಾರಗಳನ್ನ ನಾವು ನಮ್ಮ ಜೀವನದಲ್ಲಿ ಕಲ್ತಿರ್ತೇವೆ. ಹಾಗಾಗಿ ಸಮಾಜದಲ್ಲಿ ಒಂದು ಶ್ರೇಷ್ಠವಾದಂತಹ ಸ್ಥಾನವನ್ನ ಪಡೆದು ಸಾರ್ವಜನಿಕವಾಗಿ ಸಮಾಜದ ಉದ್ಧಾರಕ್ಕಾಗಿ ದುಡಿತಾ ಇರುವಂತಹ ಅನೇಕ ವ್ಯಕ್ತಿಗಳಿರ್ತಾರೆ. ಇಂತಹ ಶ್ರೇಷ್ಠ ವ್ಯಕ್ತಿಗಳ ಒಂದು ನೆನೆಸ್ಕೊಂಡು ಅವರಿಗೆ ನಾವು ಒಂದು ನಮನವನ್ನ ಸಲ್ಲಿಸೋದ್ರ ಮುಖೇನ ನಾವೆಲ್ಲರೂ ಬಂದು ಎಲ್ಲ ಕಡೆ ಗುರು ನಮನವನ್ನ ಅರ್ಪಿಸ್ತಾ ಇದ್ದೇವೆ.
ವಾಗರ್ಥ ಪ್ರತಿಪತ್ತಿಯೇ ಜಗತ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ.
ಇವತ್ತು ಗುರು ಪೌರ್ಣಿಮೆ. ಇದು ಹಿಂದೂ ದೇಶ, ಭಾರತ ದೇಶ ಬಹಳ ಪ್ರಾಚೀನವಾದದ್ದು. ಯುಗ ಯುಗ ಅಂತ ನಾವು ಹೇಳ್ತಾ ಇದ್ದೀವಿ. ಯುಗ ಯುಗಗಳಲ್ಲಿ ಕಳೆದು ಈಗ ಕಲಿಯುಗದಲ್ಲಿ ಇದ್ದೀವಿ. ಯಾವಾಗಲೂ ನಾವು ಹಿಂದಿನ ಕಾಲದಿಂದಲೂ ಕೂಡ ಈ ದೇಶದಲ್ಲಿ ರಸ ಋಷಿಗಳು ತಪಸ್ಸನ್ನು ಮಾಡಿ, ಉಗ್ರ ತಪಸ್ಸನ್ನು ಮಾಡಿ ಜನತೆಗೆ ಶುಭವನ್ನು ಕೋರಿ ಹೋಗಿರ್ತಕ್ಕಂಥ ದೊಡ್ಡವರಿದ್ದಾರೆ. ಅವರ ಆಶೀರ್ವಾದದಿಂದ ನಾವುಗಳೆಲ್ಲ ಜನತೆ ಧರ್ಮವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಆಚರಣೆಯಲ್ಲಿ ಇಟ್ಕೊಂಡು ಬರ್ತಾ ಇದ್ದೀವಿ.
ಅಶ್ವಿನಿ ಬಾ ಬೇಗ, ಖುಷಿ ಬನ್ನಿ.
ನಿನ್ನೆ ಗುರು ಪೂರ್ಣಿಮೆಯ ದಿನವಾಗಿದ್ದರಿಂದ ಮಾಜಿ ಮುಖ್ಯಮಂತ್ರಿಗಳಾದ BS ಯಡಿಯೂರಪ್ಪನವರು ಕೆಂಗೇರಿಯ ಬಂಡೆಮಠಕ್ಕೆ ಭೇಟಿ ಕೊಟ್ಟು ಗುರುಗಳ ಆಶೀರ್ವಾದ ಪಡೆದರು.